ಓಂ ಶಾಂತಿ. ಮುರಳಿಯ ದಿನಾಂಕ ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಸದಾ ಇದೇ ಖುಷಿಯಲ್ಲಿ ಇರಿ, ನನಗೆ ಯಾರು ಓದಿಸುತ್ತಿದ್ದಾರೆ ಎಂಬ ಖುಷಿಯಲ್ಲಿ. ಆಗ ಇದು ಸಹ ಮನ್ಮನಾಭವವಾಗುವುದು. ತಮಗೆ ಖುಷಿ ಇದೆ, ನಿನ್ನೆ ನಾವು ಕಲ್ಲು ಬುದ್ಧಿ ಉಳ್ಳವರಾಗಿದ್ದೆವು, ಇಂದು ಪಾರಸ ಬುದ್ಧಿ ಉಳ್ಳವರಾಗಿದ್ದೇವೆ. ಪ್ರಶ್ನೆ: ಅದೃಷ್ಟ ತೆರೆಯಲು ಆಧಾರವೇನು? ಅದೃಷ್ಟ ಓಪನ್ ಆಗಬೇಕಾದ್ರೆ ಆಧಾರವೇನು? ಉತ್ತರ: ನಿಶ್ಚಯ. ಒಂದು ವೇಳೆ ಅದೃಷ್ಟ ತೆರೆಯುವುದರಲ್ಲಿ ನಿಧಾನವಾದರೆ ಎಳಿತಾ ಇರತ್ತೆ, ಲಂಗಡಾತೇರ ಹಿಂಗೆ ಅಂತಾರೆ ಬಾಬ್ರವರು. ನಿಶ್ಚಯ ಬುದ್ಧಿ ಉಳ್ಳವರು ಒಳ್ಳೆಯ ರೀತಿ ಓದಿ ಜಂಪ್ ಮಾಡಿಬಿಡ್ತಾರೆ. ಅದೃಷ್ಟ ತೆರೆಯುವುದರಲ್ಲಿ ನಿಧಾನ ಆಗ್ತಿದೆ ಅಂದರೆ ನಿಶ್ಚಯದಲ್ಲಿ ಕಡಿಮೆ ಇದೆ ಅಂತ ಅವರು ಎಳಿತಾ ಇರ್ತಾರೆ. ನಿಧಾನ ನಿಧಾನವಾಗಿ ಕಷ್ಟಪಟ್ಕೊಂಡು ಕುಂಟ್ಕೊಂಡು ಕುಂಟ್ಕೊಂಡು ನಡೀತಿರ್ತಾರೆ. ನಿಶ್ಚಯ ಬುದ್ಧಿ ಉಳ್ಳವರು ಒಳ್ಳೆಯ ರೀತಿ ಓದಿ ಜಂಪ್ ಮಾಡ್ತಾರೆ. ಯಾವುದೇ ಮಾತಿನಲ್ಲಿ ಸಂಶಯವಿತ್ತೆಂದರೆ ಹಿಂದೆಯೇ ಉಳಿದುಕೊಳ್ಳುತ್ತಾರೆ. ಯಾರು ನಿಶ್ಚಯ ಬುದ್ಧಿ ಉಳ್ಳವರಾಗಿರುತ್ತಾರೆ ಅವರು ತಮ್ಮ ಬುದ್ಧಿಯನ್ನು ತಂದೆಯ ಕಡೆಗೆ ಓಡಿಸುತ್ತಿರುತ್ತಾರೆ. ಅವರು ಸತೋಪ್ರಧಾನರಾಗುತ್ತಾರೆ. ಓಂ ಶಾಂತಿ. ವಿದ್ಯಾರ್ಥಿಗಳೆಲ್ಲರೂ ಶಾಲೆಯಲ್ಲಿ ಓದುತ್ತಾರೆ ಅಂದಾಗ ಅವರಿಗೆ ಇದು ಗೊತ್ತಿರುತ್ತದೆ, ನಾವು ಓದಿ ಏನಾಗಬೇಕು ಎಂಬುದು. ಮಧುರಾತಿ ಮಧುರ ಆತ್ಮಿಕ ಮಕ್ಕಳ ಬುದ್ಧಿಯಲ್ಲಿ ಇದು ಬರಬೇಕು, ನಾವು ಸತ್ಯಯೋಗಿ ಪಾರಸಪುರಿಗೆ ಮಾಲೀಕರಾಗುತ್ತೇವೆ. ಈ ದೇಹದ ಸಂಬಂಧಗಳೆಲ್ಲವನ್ನು ಬಿಡಬೇಕು. ಈಗ ನಾವು ಪಾರಸಪುರಿಗೆ ಮಾಲೀಕರು, ಪಾರಸನಾಥ ಆಗಬೇಕಾಗಿದೆ. ಇಡೀ ದಿನ ಇದೇ ಖುಷಿ ಇರಬೇಕು. ತಮಗೆ ಗೊತ್ತಿದೆ ಪಾರಸಪುರಿ ಎಂದು ಯಾವುದಕ್ಕೆ ಹೇಳಲಾಗುವುದು. ಅಲ್ಲಿ ಮನೆಗಳು ಸಹ ಚಿನ್ನ ಬೆಳ್ಳಿಯದಿರುವುದು. ಇಲ್ಲಂತೂ ಕಲ್ಲುಗಳು ಮತ್ತು ಇಟ್ಟಿಗೆಗಳ ಮನೆಗಳಿದೆ. ಈಗ ಪುನಃ ತಾವು ಕಲ್ಲು ಬುದ್ಧಿ ಉಳ್ಳವರಿಂದ ಪಾರಸ ಬುದ್ಧಿ ಉಳ್ಳವರಾಗುತ್ತೀರಾ. ಕಲ್ಲು ಬುದ್ಧಿ ಉಳ್ಳವರನ್ನ ಪಾರಸ ಬುದ್ಧಿ ಉಳ್ಳವರನ್ನಾಗಿ ಯಾವಾಗ ಪಾರಸನಾಥ ತಂದೆ ಬರುತ್ತಾರೆ ಆಗ ತಯಾರು ಮಾಡ್ತಾರೆ ಅಲ್ವಾ? ತಾವು ಇಲ್ಲಿ ಕುಳಿತಿದ್ದೀರಾ, ತಮಗೆ ಗೊತ್ತಿದೆ ನಮ್ಮ ಶಾಲೆ ಶ್ರೇಷ್ಠಾತಿ ಶ್ರೇಷ್ಠವಾಗಿದೆ. ಇದಕ್ಕಿಂತ ದೊಡ್ಡ ಶಾಲೆ ಯಾವುದೂ ಇಲ್ಲ. ಈ ಶಾಲೆಯಿಂದ ತಾವು ಕೋಟಿಗಟ್ಟಲೆ, ಕೋಟಿಗಿಂತ ಹೆಚ್ಚು ಪದಮ ಪದಮ ಭಾಗ್ಯಶಾಲಿಗಳು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಅಂದಾಗ ತಾವು ಮಕ್ಕಳಿಗೆ ಎಷ್ಟು ಖುಷಿ ಇರಬೇಕು. ಈ ಕಲ್ಲುಪುರಿಯಿಂದ ಪಾರಸಪುರಿಯಲ್ಲಿ ಹೋಗುವ ಸಂಗಮ ಯುಗ ಇದಾಗಿದೆ.
ಇದು ಕಲ್ಲುಗಳ ಪುರಿ. ಈ ಕಲಿಯುಗದಿಂದ ಪಾರಸಪುರಿ, ಸತ್ಯಯುಗದಲ್ಲಿ ಹೋಗುವಂತಹ ಪುರುಷೋತ್ತಮ ಸಂಗಮ ಯುಗವಾಗಿದೆ. ನಿನ್ನೆ ಕಲ್ಲು ಬುದ್ಧಿ ಉಳ್ಳವರಾಗಿದ್ದೀರಿ, ಇಂದು ಪಾರಸ ಬುದ್ಧಿ ಉಳ್ಳವರಾಗುತ್ತಿದ್ದೀರಾ. ಈ ಮಾತುಗಳು ಸದಾ ಬುದ್ಧಿಯಲ್ಲಿದ್ದಾಗಲೂ ಸಹ ಮನ್ಮನಾಭವ ಆಗಿರುತ್ತೀರಾ. ಶಾಲೆಯಲ್ಲಿ ಶಿಕ್ಷಕರು ಬರುತ್ತಾರೆ ಓದಿಸಲು. ವಿದ್ಯಾರ್ಥಿಗಳಿಗೆ ಮನಸ್ಸಿನಲ್ಲಿ ಇರುತ್ತದೆ ಈಗ ಟೀಚರ್ ಬರುತ್ತಾರೆ ಎಂದು. ತಾವು ಮಕ್ಕಳು ಸಹ ತಿಳಿದುಕೊಂಡಿದ್ದೀರಾ, ನಮ್ಮ ಶಿಕ್ಷಕ ಸ್ವಯಂ ಭಗವಂತ ಆಗಿದ್ದಾರೆ, ಅವರು ನಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ ಅಂದಾಗ ಅವಶ್ಯವಾಗಿ ಸಂಗಮದಲ್ಲಿಯೇ ಬರುತ್ತಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಮನುಷ್ಯರು ಕರೆಯುತ್ತಿರುತ್ತಾರೆ ಮತ್ತು ತಂದೆ ಇಲ್ಲಿ ಬಂದಿದ್ದಾರೆ. ಕಲ್ಪದ ಮೊದಲು ಸಹ ಹೀಗೆಯೇ ಆಗಿತ್ತು. ಆದ್ದರಿಂದಲೇ ಬರೆಯಲಾಗಿದೆ ವಿನಾಶಕಾಲಕ್ಕೆ ವಿಪರೀತ ಬುದ್ಧಿ ಎಂದು. ಏಕೆಂದರೆ ಅವರಾಗಿದ್ದಾರೆ ಕಲ್ಲು ಬುದ್ಧಿ ಉಳ್ಳವರು. ನಿಮ್ಮದು ವಿನಾಶಕಾಲಕ್ಕೆ ಪ್ರೀತಿ ಬುದ್ಧಿ ಇದೆ, ತಾವು ಪಾರಸ ಬುದ್ಧಿ ಉಳ್ಳವರಾಗುತ್ತಿದ್ದೀರಾ ಅಂದಾಗ ಈ ರೀತಿ ಯಾವುದಾದರೂ ಯುಕ್ತಿಯನ್ನು ರಚಿಸಬೇಕು, ಅದರಿಂದ ಮನುಷ್ಯರು ಬೇಗ ತಿಳಿದುಕೊಳ್ಳಬೇಕು. ಇಲ್ಲಿಯೂ ಅನೇಕರನ್ನ ಕರೆದುಕೊಂಡು ಬರುತ್ತಾರೆ. ಆದರೂ ಹೇಳಲಾಗುವುದು ಶಿವ ತಂದೆ ಬ್ರಹ್ಮರವರ ತನುವಿನಲ್ಲಿ ಬಂದು ಹೇಗೆ ಓದಿಸುತ್ತಾರೆ, ಹೇಗೆ ತಂದೆ ಬರುತ್ತಾರೆ, ಯಾರಿಗೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಇಲ್ಲಿ ಕರೆತಂದಾಗ ಅವರಿಗೆ ತಿಳಿಸಲಾಗುವುದು. ಎಷ್ಟೊಂದು ಜನ ಸೆಂಟರ್ಸ್ಗೂ ಬರ್ತಾರೆ, ನಿಶ್ಚಯ ಬುದ್ಧಿ ಇದೆ ಅಲ್ವಾ? ಎಲ್ಲರೂ ಹೇಳ್ತಾರೆ ಶಿವ ಭಗವಾನು ವಾಚ ಎಂದು. ಶಿವ ತಂದೆಯೇ ಎಲ್ಲರಿಗೂ ತಂದೆಯಾಗಿದ್ದಾರೆ. ಶ್ರೀಕೃಷ್ಣನಿಗೆ ಎಲ್ಲರೂ ತಂದೆ ಎಂದು ಹೇಳುವುದಿಲ್ಲ. ಇದರಲ್ಲಿ ತಬ್ಬಿಬ್ಬಾಗುವಂತಹ ಮಾತಿಲ್ಲ. ಆದರೆ ಅದೃಷ್ಟ ನಿಧಾನವಾಗಿ ತೆರೆಯುವಂತಹದ್ದಿದ್ದರೆ ನಂತರ ನಿಧಾನವಾಗಿ ಕುಂಟ್ಕೊಂಡು ನಡೀತಿರ್ತಾರೆ. ಕಡಿಮೆ ವಿದ್ಯಾಭ್ಯಾಸ ಮಾಡುವವರಿಗೆ ಹೇಳಲಾಗುವುದು ಇವರು ಕುಂಟ್ಕೊಂಡು ನಡೀತಾ ಇದ್ದಾರಪ್ಪ, ಎಳ್ಕೊಂಡು ನಡೀತಾ ಇದ್ದಾರೆ ಎಂದು. ಸಂಶಯ ಬುದ್ಧಿ ಉಳ್ಳವರು ನಿಧಾನವಾಗಿ ಹಿಂದೆಯೇ ಉಳ್ಕೊಳ್ತಾರೆ. ನಿಶ್ಚಯ ಬುದ್ಧಿ ಉಳ್ಳವರು ಒಳ್ಳೆಯ ರೀತಿ ಓದುವಂತಹವರು ಮುಂದೆ ಹೋಗ್ತಾರೆ, ಜಂಪ್ ಮಾಡ್ತಾರೆ, ಬೇಗ ಪಿಕಪ್ ಮಾಡಿಕೊಳ್ತಾರೆ. ಎಷ್ಟು ಸಿಂಪಲ್ಲಾಗಿ ತಿಳಿಸಲಾಗುವುದು. ಹೇಗೆ ಮಕ್ಕಳು ಓಡ್ತಾರೆ, ರನ್ನಿಂಗ್ ರೇಸ್ ಇರುತ್ತೆ, ಗುರಿಯನ್ನು ಮುಟ್ಟುತ್ತಾರೆ, ಮತ್ತೆ ವಾಪಸ್ ಬರ್ತಾರೆ. ತಂದೆಯೂ ಸಹ ಹೇಳುತ್ತಾರೆ, ಬುದ್ಧಿಯನ್ನು ಬೇಗ ಬೇಗ ಶಿವ ತಂದೆಯ ಬಳಿ ಜೋಡಿಸಿರಿ, ಶಿವ ತಂದೆಯ ಬಳಿ ಬುದ್ಧಿಯನ್ನು ಓಡಿಸಿರಿ, ಆಗ ಸತೋ ಪ್ರಧಾನರಾಗುತ್ತೀರಾ. ಇಲ್ಲಿ ತಿಳಿದುಕೊಳ್ಳಲು ಬಹಳ ಚೆನ್ನಾಗಿದೆ.
ಬಾಣ ನಾಟತ್ತೆ, ಮತ್ತೆಯೂ ಸಹ ಹೊರಗಡೆ ಹೋದರೆ ಸಮಾಪ್ತಿ ಆಗ್ಬಿಡತ್ತೆ, ಬುದ್ಧಿಯಲ್ಲೇನು ನಿಲ್ಲೋದೇ ಇಲ್ಲ. ಬಾಬರವರು ಜ್ಞಾನದ ಇಂಜೆಕ್ಷನ್ ಹಾಕುತ್ತಾರೆ ಅಂದಾಗ ಆ ನಶೆ ಏರಬೇಕು ಅಲ್ವಾ? ಆದರೆ ಆ ನಶೆಯೇ ಇರುವುದಿಲ್ಲ. ಇಲ್ಲಿ ಜ್ಞಾನ ಅಮೃತವನ್ನ ಕುಡಿಸಲಾಗುವುದು. ಅಮರರಾಗುತ್ತೀರಾ ಜ್ಞಾನಾಮೃತವನ್ನ ಕುಡಿದು. ಹೊರಗೆ ಹೋಗುವುದರಿಂದ ಮರೆಯುತ್ತೀರಾ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಜ್ಞಾನಸಾಗರ, ಪತಿತ ಪಾವನ, ಸದ್ಗತಿದಾತ, ಮುಕ್ತಿದಾತ ಒಬ್ಬ ತಂದೆಯಾಗಿದ್ದಾರೆ. ಅವರೇ ಪ್ರತಿ ಮಾತಿನ ಆಸ್ತಿಯನ್ನ ಕೊಡುತ್ತಾರೆ. ಹೇಳ್ತಾರೆ, ಮಕ್ಕಳೇ ನೀವು ಸಹ ಪೂರ್ತಿ ಸಾಗರರಾಗಿರಿ. ಎಷ್ಟು ನನ್ನಲ್ಲಿ ಜ್ಞಾನವಿದೆ ಅಷ್ಟು ನೀವು ನಿಮ್ಮಲ್ಲಿ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಿ. ಶಿವ ತಂದೆಗೆ ದೇಹದ ನಶೆ ಇಲ್ಲ. ಬಾಬಾ ಹೇಳ್ತಾರೆ, ಮಕ್ಕಳೇ ನಾನು ಸದಾ ಶಾಂತವಾಗಿರುತ್ತೇನೆ. ನೀವು ಸಹ ಯಾವಾಗ ದೇಹದಲ್ಲಿರಲಿಲ್ಲ ಆಗ ನಶೆಯೂ ಇರಲಿಲ್ಲ. ಶಿವ ತಂದೆ ಈ ರೀತಿ ಹೇಳ್ತಾರ, ನನ್ನ ವಸ್ತು ಇದು ಎಂದು? ಇಲ್ಲ. ಈ ತನುವು ಸಹ ಲೋನಾಗಿ ಪಡೆದಿರುವಂತಹ ತನುವಾಗಿದೆ. ಲೋನಾಗಿ ತೆಗೆದುಕೊಂಡಿರುವ ವಸ್ತು ತಮ್ಮದಾಗುವುದಿಲ್ಲ. ಬಾಬಾ ಹೇಳ್ತಾರೆ, ನಾನು ಅವರಲ್ಲಿ ಪ್ರವೇಶ ಮಾಡಿದ್ದೇನೆ ಸ್ವಲ್ಪ ಸಮಯಕ್ಕೋಸ್ಕರ, ಸರ್ವಿಸ್ ಅರ್ಥವಾಗಿ ಅಷ್ಟೇಯೇ. ಈಗ ತಾವು ಮಕ್ಕಳು ವಾಪಸ್ ಮನೆಗೆ ಹೋಗಬೇಕು, ಓಡಬೇಕು ಭಗವಂತನ ಜೊತೆ ಮಿಲನ ಮಾಡಲು. ಇಷ್ಟೆಲ್ಲ ಯಜ್ಞ ತಪ ಎಲ್ಲ ಮಾಡ್ತಿರ್ತಾರೆ, ಆದರೆ ಭಗವಂತ ಹೇಗೆ ಸಿಗುತ್ತಾರೆ ಎಂಬುದು ಯಾರಿಗೂ ಗೊತ್ತಿಲ್ಲ. ತಿಳ್ಕೊಳ್ತಾರೆ ಒಂದಲ್ಲ ಒಂದು ರೂಪದಲ್ಲಿ ಭಗವಂತ ಬರುತ್ತಾರೆ ಎಂದು. ತಂದೆ ತಿಳಿಸುತ್ತಾರೆ, ಬಹಳ ಸಹಜ. ಪ್ರದರ್ಶನೆಯಲ್ಲಿಯೂ ಕೂಡ ತಾವು ತಿಳಿಸಿರಿ. ಸತ್ಯಯುಗ ತ್ರೇತಾಯುಗದ ಆಯುಷ್ಯನ್ನು ಬರೆಯಲಾಗಿದೆ. ಅದರಲ್ಲಿ ಎರಡು ಸಾವಿರದ ಐದುನೂರು ವರ್ಷದವರೆಗೆ ಬಿಲ್ಕುಲ್ ಅಕ್ಯುರೇಟ್ ಆಗಿ ಇರುವುದು. ಸೂರ್ಯವಂಶದ ನಂತರ ಚಂದ್ರವಂಶ, ಅನಂತರ ರಾವಣನ ರಾಜ್ಯ ಶುರುವಾಗತ್ತೆ. ಅನಂತರ ಭಾರತ ಪತಿತ ಆಗಲು ಪ್ರಾರಂಭಿಸುತ್ತದೆ. ದ್ವಾಪರ ಕಲಿಯುಗದಲ್ಲಿ ರಾವಣ ರಾಜ್ಯ ಇರುವುದು. ತಿಥಿ ತಾರೀಕೆಲ್ಲ ಇದೆ. ಮಧ್ಯದಲ್ಲಿ ಇಡೀ ಸಂಗಮ ಯುಗವನ್ನ. ರಥಿಯೂ ಸಹ ಅವಶ್ಯವಾಗಿ ಬೇಕು ಅಲ್ವಾ? ಈ ರಥದಲ್ಲಿ ಶಿವ ತಂದೆ ಪ್ರವೇಶ ಮಾಡಿ ರಾಜಯೋಗವನ್ನು ಕಲಿಸುತ್ತಾರೆ. ಇದರಿಂದ ತಾವು ಲಕ್ಷ್ಮೀನಾರಾಯಣ ಆಗುತ್ತೀರಾ. ಯಾರಿಗೇ ತಿಳಿಸಬೇಕಾದರೆ ಇದು ಬಹಳ ಸಹಜವಾಗಿದೆ. ಲಕ್ಷ್ಮೀನಾರಾಯಣರ ಮನೆತನ ಎಷ್ಟು ಸಮಯ ನಡೆಯುವುದು? ಮತ್ತೆಲ್ಲ ಮನೆತನಗಳು ಹದ್ದಿನದು, ಇದು ಬೇಹದ್ದಿನದಾಗಿದೆ. ಈ ಬೇಹದ್ದಿನ ಭೂಗೋಳ ಚರಿತ್ರೆಯನ್ನು ತಿಳಿದುಕೊಳ್ಳಬೇಕು ಅಲ್ವಾ? ಈಗ ಸಂಗಮ ಯುಗವಿದೆ, ದೈವಿ ರಾಜ್ಯ ಸ್ಥಾಪನೆಯಾಗುತ್ತಿದೆ. ಇದು ಕಲ್ಲು ಹ್ಮ್ ಪ್ರಪಂಚ ಪತ್ತರ್ಪುರಿ ಅಂತಾರೆ ಬಾಬಾ. ಹಳೆಯ ಪ್ರಪಂಚ, ಈ ಕಲ್ಲುಗಳ ಪ್ರಪಂಚ ವಿನಾಶವಾಗಲಿದೆ. ವಿನಾಶವಾಗಲಿಲ್ಲವೆಂದರೆ ಹೊಸ ಪ್ರಪಂಚ ಹೇಗೆ ತಯಾರಾಗತ್ತೆ? ಈಗ ಹೇಳ್ತಾರೆ ನ್ಯೂ ದೆಹಲಿ, ಹೊಸ ದೆಹಲಿ ಎಂದು. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ ಹೊಸ ದೆಹಲಿ ಯಾವಾಗ ಇರುತ್ತೆ ಎಂಬುದನ್ನು. ಹೊಸ ಪ್ರಪಂಚದಲ್ಲಿ ಹೊಸ ದೆಹಲಿ ಇರುವುದು. ಗಾಯನವೂ ಇದೆ ಜಮುನಾ ತಟದಲ್ಲಿ ಮಹಲ್ ಇರುವುದೆಂದು. ಯಾವಾಗ ಈ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು ಆಗ ಹೇಳಲಾಗತ್ತೆ ನ್ಯೂ ದೆಲ್ಲಿ, ಪಾರಸಪುರಿ ಎಂದು. ಹೊಸ ರಾಜ್ಯವಂತೂ ಸತ್ಯಯುಗದಲ್ಲಿ ಲಕ್ಷ್ಮೀನಾರಾಯಣರದು ಇರತ್ತೆ. ಮನುಷ್ಯರು ಇದನ್ನು ಸಹ ಮರೆತಿದ್ದಾರೆ. ಡ್ರಾಮಾ ಹೇಗೆ ಶುರುವಾಯಿತು, ಯಾವ ಯಾವ ಮುಖ್ಯ ಪಾತ್ರಧಾರಿಗಳು ಇರುತ್ತಾರೆ, ಇದೆಲ್ಲವನ್ನು ತಿಳಿದುಕೊಳ್ಳಬೇಕು ಅಲ್ವಾ? ಪಾತ್ರಧಾರಿಗಳಂತೂ ಬಹಳಷ್ಟು ಜನ ಇದ್ದಾರೆ. ಆದ್ದರಿಂದ ಮುಖ್ಯ ಪಾತ್ರಧಾರಿಗಳನ್ನು ತಾವು ತಿಳಿದುಕೊಂಡಿದ್ದೀರಾ. ತಾವು ಸಹ ಮುಖ್ಯ ಪಾತ್ರಧಾರಿಗಳಾಗುತ್ತಿದ್ದೀರಾ. ಎಲ್ಲರಿಗಿಂತ ಮುಖ್ಯ ಪಾತ್ರವನ್ನ ತಾವು ಅಭಿನಯಿಸುತ್ತಿದ್ದೀರಾ. ತಾವು ಆತ್ಮೀಕ ಸಮಾಜ ಸೇವಕರಾಗಿದ್ದೀರಾ. ಬಾಕಿ ಎಲ್ಲರೂ ಸಮಾಜ ಸೇವಕರು ಶಾರೀರಿಕವಾಗಿ. ತಾವು ಆತ್ಮಗಳಿಗೆ ತಿಳಿಸುತ್ತೀರಾ. ಓದುವುದು ಸಹ ಆತ್ಮ. ಮನುಷ್ಯರು ತಿಳಿದುಕೊಳ್ಳುತ್ತಾರೆ ಶರೀರ ಓದುತ್ತೆ ಎಂದು. ಇದು ಯಾರಿಗೂ ಗೊತ್ತಿಲ್ಲ. ಆತ್ಮ ಈ ಕರ್ಮೇಂದ್ರಿಯಗಳ ಮೂಲಕ ವಿದ್ಯಾಭ್ಯಾಸ ಮಾಡತ್ತೆ. ಆತ್ಮ ಬ್ಯಾರಿಸ್ಟರ್ ಆಗತ್ತೆ. ಬಾಬಾ ನಮಗೆ ಓದಿಸುತ್ತಿದ್ದಾರೆ. ಸಂಸ್ಕಾರವೂ ಸಹ ಆತ್ಮನಲ್ಲಿಯೇ ಇರುವುದು. ಆತ್ಮ ಸಂಸ್ಕಾರ ತೆಗೆದುಕೊಂಡು ಹೋಗುತ್ತದೆ, ಮತ್ತೆ ಹೊಸ ಪ್ರಪಂಚದಲ್ಲಿ ಬಂದು ರಾಜ್ಯ ಮಾಡುತ್ತದೆ. ಹೇಗೆ ಸತ್ಯಯುಗದಲ್ಲಿ ರಾಜಧಾನಿ ನಡೆದಿತ್ತು ಹಾಗೆಯೇ ಪ್ರಾರಂಭವಾಗುವುದು. ಇದರಲ್ಲಿ ಏನನ್ನೂ ಕೇಳುವ ಅವಶ್ಯಕತೆ ಇರುವುದಿಲ್ಲ. ಮುಖ್ಯ ಮಾತಾಗಿದೆ, ದೇಹಾಭಿಮಾನದಲ್ಲಿ ಎಂದಿಗೂ ಬರಬೇಡಿ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ಯಾವುದೇ ವಿಕರ್ಮವನ್ನ ಮಾಡಬೇಡಿ. ನೆನಪಿನಲ್ಲಿ ಇರಿ. ಇಲ್ಲವೆಂದರೆ ಒಂದು ವಿಕರ್ಮದ ಹೊರೆ ನೂರರಷ್ಟು ಆಗುವುದು. ಹ್ಮ್ ಬಾಬಾ ಹೇಳ್ತಾರೆ ಮೂಳೆಗಳೆಲ್ಲ ಮುರಿದೋಗ್ಬಿಡತ್ತೆ. ಅದರಲ್ಲಿಯೂ ಸಹ ಮುಖ್ಯ ವಿಕಾರ ಕಾಮವಿಕಾರ. ಕೆಲವರು ಹೇಳ್ತಾರೆ ಮಕ್ಕಳು ಬೇಜಾರು ಮಾಡಿಸ್ತಾರೆ, ಹ್ಮ್ ಮತ್ತೆ ಮಕ್ಕಳನ್ನ ಹೊಡಿಬೇಕಾಗತ್ತೆ ಅಂತ. ಈಗ ಇದೇನು ಕೇಳುವಂತಹ ಮಾತು ಅಲ್ಲ. ಇದಂತೂ ಚಿಕ್ಕ ಪಾಯಿ ಪೈಸೆಯ ಪಾಪ ಅಂತ ಹೇಳ್ಬೋದು. ಮಕ್ಕಳನ್ನು ಹೊಡೆಯೋದು ಅದೆಲ್ಲ ಪಾಯಿ ಪೈಸೆಯ ಪಾಪ. ನಿಮ್ಮ ತಲೆಯ ಮೇಲೆ ಜನ್ಮ ಜನ್ಮಾಂತರದ ಪಾಪ ಇದೆ ಅಲ್ವಾ? ಮೊದಲು ಅದನ್ನ ಭಸ್ಮ ಮಾಡ್ಕೊಳ್ಳಿ, ಹೊಸದಾಗಿ ಯಾಕೆ ಪಾಪ ಮಾಡ್ಲಿಕ್ಕೆ ಹೋಗ್ತೀರಾ ಅಂತಾರೆ ಬಾಬಾ. ತಂದೆ ಪಾವನರಾಗುವ ಬಹಳ ಸಹಜ ಉಪಾಯವನ್ನು ತಿಳಿಸಿದ್ದಾರೆ. ತಾವು ಒಬ್ಬ ತಂದೆಯ ನೆನಪಿನಿಂದ ಪಾವನರಾಗುತ್ತೀರಾ. ಭಗವಾನುವಾಚ ಮಕ್ಕಳ ಪ್ರತಿಯಾಗಿ ತಾವು ಆತ್ಮಗಳ ಜೊತೆಯಲ್ಲಿ ತಂದೆ ಮಾತನಾಡುತ್ತಿದ್ದಾರೆ.
ಮತ್ತೆ ಯಾವುದೇ ಮನುಷ್ಯ ಮಾತ್ರರು ಇದನ್ನು ತಿಳಿದುಕೊಳ್ಳುವುದಿಲ್ಲ. ಅವರಂತೂ ತಮ್ಮನ್ನು ತಾವು ಶರೀರವೆಂದು ತಿಳಿದುಕೊಳ್ಳುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಆತ್ಮಗಳಿಗೆ ತಿಳಿಸುತ್ತಿದ್ದೇನೆ. ಗಾಯನವೂ ಇದೆ, ಆತ್ಮರು ಮತ್ತು ಪರಮಾತ್ಮನ ಮೇಳವಾಗುವುದು. ಇದರಲ್ಲಿ ಯಾವುದೇ ಶಬ್ದದ ಮಾತಂತೂ ಇಲ್ಲ. ಇದಂತೂ ವಿದ್ಯಾಭ್ಯಾಸವಾಗಿದೆ. ದೂರ ದೂರದಿಂದ ಬಾಬನ ಬಳಿ ಬರುತ್ತಾರೆ. ನಿಶ್ಚಯ ಬುದ್ಧಿ ಉಳ್ಳವರು ಯಾರಿರುತ್ತಾರೆ ಅವರು ಜೋರಾಗಿ ಆಕರ್ಷಿತರಾಗಿ ಬರುತ್ತಾರೆ. ಮುಂದೆ ಹೋಗ್ತಾ ಯಾರಿಗೆ ನಿಶ್ಚಯ ಇರುತ್ತೆ ಅವ್ರಿಗೆ ತುಂಬ ಆಕರ್ಷಣೆ ಆಗತ್ತೆ, ಬಾಬನ ಕಡೆ ಓಡಿ ಬಂದು ಬಿಡುತ್ತಾರೆ. ಈಗ ಅಷ್ಟು ಆಕರ್ಷಣೆ ಯಾರಿಗೂ ಆಗುತ್ತಿಲ್ಲ, ಏಕೆಂದರೆ ನೆನಪು ಮಾಡುತ್ತಿಲ್ಲ. ಮುಸಾಫಿರಿ ಯಾವಾಗ ಪ್ರಯಾಣಿಕರು ವಾಪಸ್ ಬರ್ತಾರೆ, ಮನೆಯ ಸಮೀಪ ಬರ್ತಾರೆ, ಆಗ ಮನೆಯ ನೆನಪಾಗುವುದು, ಮಕ್ಕಳ ನೆನಪಾಗುವುದು, ಮನೆಗೆ ತಲುಪುತ್ತೀವಿ ಎಂಬ ಖುಷಿ ಇರುತ್ತೆ. ಖುಷಿ ಹೆಚ್ಚುತ್ತಾ ಹೋಗುತ್ತೆ. ಮೊಟ್ಟ ಮೊದಲು ಸ್ತ್ರೀ ನೆನಪಿಗೆ ಬರುತ್ತಾರೆ, ನಂತರ ಮಕ್ಕಳು ಮೊಮ್ಮಕ್ಕಳು ನೆನಪಿಗೆ ಬರುತ್ತಾರೆ. ನಿಮಗಂತೂ ನೆನಪು ಬರುತ್ತೆ ನಿಮ್ಮ ಮನೆ, ಅಲ್ಲಿ ತಂದೆ ಮತ್ತು ಮಕ್ಕಳು ಇರುತ್ತೀರಾ, ಡಬಲ್ ಖುಷಿ ಆಗತ್ತೆ ಅಲ್ವಾ? ಶಾಂತಿಧಾಮ ಮನೆಗೆ ಹೋಗುತ್ತೇವೆ, ನಂತರ ರಾಜಧಾನಿಯಲ್ಲಿ ಬರುತ್ತೇವೆ. ಮೊಟ್ಟ ಮೊದಲು ಮನೆಗೆ ಹೋಗುತ್ತೇವೆ, ನಂತರ ರಾಜಧಾನಿಯಲ್ಲಿ ಬರುತ್ತೇವೆ. ಅಷ್ಟೇ ನೆನಪು ಮಾಡಬೇಕು. ಅಷ್ಟು ನೆನಪು ಮಾಡಿದ್ರು ಮನ್ಮನಾಭವ ಅಂತಾರೆ ಬಾಬರವರು. ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದು ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿ. ಬಾಬರವರು ತಾವು ಮಕ್ಕಳನ್ನ ದೇವತೆಗಳನ್ನಾಗಿ ಮಾಡಿ ನಯನಗಳಲ್ಲಿ ಕೂರಿಸಿಕೊಂಡು ಜೊತೆಗೆ ಕರೆದುಕೊಂಡು ಹೋಗುತ್ತಾರೆ. ಕಿಂಚಿತ್ತೂ ಕಷ್ಟ ಇಲ್ಲ. ಹೇಗೆ ಸೊಳ್ಳೆಗಳ ಗುಂಪಿರುತ್ತೆ ಅಲ್ವಾ, ತಾವಾತ್ಮರು ಸಹ ಹಾಗೆಯೇ ತಂದೆಯ ಜೊತೆಗೆ ಹೋಗುತ್ತೀರಾ. ಪಾವನರಾಗಲು ತಾವು ತಂದೆಯನ್ನು ನೆನಪು ಮಾಡುತ್ತೀರಾ, ಮನೆಯನ್ನ ಅಲ್ಲ. ಬಾಬಾರವರ ದೃಷ್ಟಿ ಮೊಟ್ಟ ಮೊದಲು ಬಡ ಮಕ್ಕಳ ಮೇಲೆ ಬೀಳುತ್ತದೆ. ಬಾಬಾರವರು ಬಡವರ ಬಂಧುವಾಗಿದ್ದಾರೆ ಅಲ್ವಾ? ತಾವು ಸಹ ಹಳ್ಳಿಗಳಲ್ಲಿ ಸರ್ವಿಸ್ ಮಾಡಲು ಹೋಗುತ್ತೀರಾ. ಬಾಬಾ ಹೇಳ್ತಾರೆ, ನಾನು ಸಹ ನಿಮ್ಮ ಹಳ್ಳಿಯನ್ನ ಪಾರಸಪುರಿಯನ್ನಾಗಿ ಮಾಡುತ್ತಿದ್ದೇನೆ. ಈಗಂತೂ ನರಕ ಹಳೆಯ ಪ್ರಪಂಚವಿದೆ, ಅವಶ್ಯವಾಗಿ ಇದು ಸಮಾಪ್ತಿಯಾಗಬೇಕಾಗಿದೆ. ಹೊಸ ಪ್ರಪಂಚದಲ್ಲಿ ಹೊಸ ದೆಹಲಿ, ಅದು ಸತ್ಯಯುಗದಲ್ಲಿ ಇರುತ್ತೆ. ಅಲ್ಲಿ ರಾಜ್ಯವೂ ಸಹ ನಿಮ್ಮದಾಗಿರುತ್ತೆ, ನಿಮಗೆ ನಶೆ ಇರುತ್ತೆ. ನಾವು ಪುನಃ ನಮ್ಮ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ಎಂದು ಹೇಗೆ ಕಲ್ಪದ ಮೊದಲು ಮಾಡಲಾಗಿತ್ತು. ಅವ್ರು ಈ ರೀತಿ ಹೇಳಲ್ಲ, ನಾವು ಈ ರೀತಿ ಈ ರೀತಿ ಮನೆ ಕಟ್ಟುತ್ತೇವೆ ಎಂದು. ತಾವು ಹೋಗ್ತೀರಾ, ಅಲ್ಲಿ ಆಟೋಮೆಟಿಕಲಿ ತಯಾರು ಮಾಡಲಿಕ್ಕೆ ಅವ್ರು ಶುರು ಮಾಡಿಬಿಡ್ತಾರೆ. ಆತ್ಮನಲ್ಲಿ ಪಾತ್ರ ತುಂಬಿರತ್ತೆ.
ಇಲ್ಲಿ ಪಾತ್ರ ಇದೆ, ಕೇವಲ ಓದುವಂತಹ ಪಾತ್ರ. ಅಲ್ಲಿ ನಿಮ್ಮ ಬುದ್ಧಿಯಲ್ಲಿ ತನ್ನಷ್ಟಕ್ಕೆ ತಾನೇ ಬರುತ್ತೆ, ಈ ರೀತಿ ಈ ರೀತಿ ನಾವು ಮಹಲ್ ನಿರ್ಮಾಣ ಮಾಡಬೇಕೆಂದು. ಹೇಗೆ ಕಲ್ಪದ ಮೊದಲು ಮಾಡಲಾಗಿತ್ತು, ಮತ್ತೆ ಮಾಡಲು ಪ್ರಾರಂಭಿಸುತ್ತೀರಾ. ಆತ್ಮನಲ್ಲಿ ಮೊದಲೇ ಆ ಪಾತ್ರ ನಿಗದಿಯಾಗಿರುವುದು. ತಾವು ಅದೇ ರೀತಿ ಮಹಲ್ಲುಗಳನ್ನು ತಯಾರು ಮಾಡ್ತೀರಾ. ಹೇಗೆ ಮಹಲ್ಲುಗಳಲ್ಲಿ ತಾವು ಕಲ್ಪ ಕಲ್ಪವೂ ಇರುತ್ತಿದ್ದೀರಿ. ಈ ಮಾತುಗಳನ್ನು ಹೊಸಬರು ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ತಾವು ತಿಳಿದುಕೊಳ್ಳುತ್ತೀರಾ, ನಾವು ಬಾಬರವರ ಬಳಿ ಬಂದಿದ್ದೇವೆ, ಹೊಸ ಹೊಸ ಪಾಯಿಂಟ್ಸನ್ನು ಕೇಳಿ ರಿಫ್ರೆಶ್ ಆಗಿ ಹೋಗುತ್ತೇವೆ. ಹೊಸ ಹೊಸ ಪಾಯಿಂಟ್ಸು ಬರ್ತಾ ಇರತ್ತೆ, ಅದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಬಾಬಾ ಹೇಳುತ್ತಾರೆ, ಮಕ್ಕಳೇ, ನಾನು ಈ ರಥದಲ್ಲಿ ಸದಾ ಸವಾರಿ ಮಾಡುತ್ತೇನೆ, ಇದರಲ್ಲಿ ನನಗೇನು ಸುಖ ಅನುಭವ ಆಗುವುದಿಲ್ಲ. ನಾನಂತೂ ನೀವು ಮಕ್ಕಳಿಗೆ ಓದಿಸಲು ಬಂದಿದ್ದೇನೆ. ಈ ರೀತಿ ಅಲ್ಲ, ರಥದಲ್ಲಿ ಸವಾರಿ ಮಾಡಿ ಕುಳಿತುಕೊಂಡೇ ಇರ್ತೀನಿ ಅಂತಲ್ಲ. ಹಗಲು ರಾತ್ರಿ ಯಾರಾದರೂ ಸವಾರಿ ಮಾಡ್ತಾರಾ? ಹ್ಞೂ, ಬಾಬಾ ಅಂತ ಹೇಳ್ತಾರೆ, ನನಗಂತೂ ಬರಲಿಕ್ಕೆ ಹೋಗ್ಲಿಕ್ಕೆ ಒಂದು ಸೆಕೆಂಡ್ ಸಾಕು ಅಂತಾರೆ ಬಾಬ್ರವ್ರು. ಒಂದು ಸೆಕೆಂಡಲ್ಲಿ ಬಂದು ಹೋಗ್ತೇನೆ. ಸದಾ ಕುಳಿತುಕೊಂಡಿರುವಂತಹ ನಿಯಮವಿಲ್ಲ. ಬಾಬಾ ಎಷ್ಟು ದೂರದಿಂದ ಬರುತ್ತಾರೆ ವಿದ್ಯಾಭ್ಯಾಸ ಮಾಡಿಸಲು. ಮನೆಯಂತೂ ಪರಮಧಾಮ ಅಲ್ವಾ ಅವರಿರುವಂತಹದ್ದು. ಇಡೀ ದಿನ ಶರೀರದಲ್ಲಿ ಕುಳಿತುಕೊಳ್ಳುವುದಿಲ್ಲ. ಅವರಿಗೆ ಶರೀರದಲ್ಲೇ ಇರೋದ್ರಿಂದ ಏನು ಸುಖ ಸಿಗೋದಿಲ್ಲ. ಹೇಗೆ ಪಂಜರದಲ್ಲಿ ಗಿಳಿ ಸಿಕ್ಕಾಕೊಂಬಿಡತ್ತೆ ಹಂಗಾಗತ್ತೆ. ನಾನಂತೂ ಲೋನ್ ಆಗಿ ಪಡೆದುಕೊಂಡಿದ್ದೇನೆ ನಿಮಗೆ ತಿಳಿಸಲು. ತಾವು ಹೇಳ್ತೀರಾ ಜ್ಞಾನಸಾಗರ ಬಾಬಾ ಬಂದಿದ್ದಾರೆ ನಮಗೆ ವಿದ್ಯಾಭ್ಯಾಸ ಮಾಡಿಸಲು ಅಂದಾಗ ಖುಷಿಯಲ್ಲಿ ತಮಗೆ ರೋಮಾಂಚನವಾಗಬೇಕು. ಆ ಖುಷಿ ಕಡಿಮೆ ಆಗಬಾರದು. ಈ ಮಾಲೀಕ ಶಿವತಂದೆಯಂತೂ ಇದ್ದಾರೆ ಅಲ್ವಾ, ಹ್ಮ್ ಸ್ಥಿರವಾಗಿ ಇದ್ದಾರೆ. ಬಾಬಾ ಹೇಳ್ತಾರೆ, ಒಂದು ರಥದಲ್ಲಿ ಇಬ್ಬರು ಸವಾರಿ ಸದಾ ಮಾಡ್ಲಿಕ್ಕಾಗೋದಿಲ್ಲ. ಬ್ರಹ್ಮ ಬಾಬಾ ಸದಾ ಅವರ ಶರೀರದಲ್ಲಿದ್ದಾರೆ ಅಂದಾಗ ಶಿವಬಾಬಾ ಬಂದು ಹೋಗ್ತಾರೆ, ಸದಾ ಸವಾರಿ ಮಾಡೋದಿಲ್ಲ. ಶಿವತಂದೆ ತನ್ನ ಧಾಮದಲ್ಲಿ ಇರ್ತಾರೆ, ಇಲ್ಲಿ ಬರ್ತಾರೆ. ಬರುವುದರಲ್ಲಿ ನಿಧಾನ ಅನಿಸುವುದಿಲ್ಲ. ರಾಕೆಟ್ ನೋಡಿ ಎಷ್ಟು ತೀಕ್ಷ್ಣವಾಗಿ ಹೋಗುತ್ತೆ, ಶಬ್ದಕ್ಕಿಂತಲೂ ತೀಕ್ಷ್ಣವಾಗಿ ಹೋಗುತ್ತೆ. ಆತ್ಮವೂ ಸಹ ಚಿಕ್ಕ ರಾಕೆಟ್ ಆಗಿದೆ. ಆತ್ಮ ಹೇಗೆ ಓಡುತ್ತೆ, ಎಲ್ಲಿಂದ ತಕ್ಷಣ ಹೋಗುತ್ತೆ ಲಂಡನ್ಗೆ, ಹೇಗೆ ಒಂದು ಸೆಕೆಂಡಲ್ಲಿ ಜೀವನ್ ಮುಕ್ತಿ ಸಿಗುವ ಹಾಗೆ ಗಾಯನವಿದೆ ಅಲ್ವಾ, ಒಂದು ಸೆಕೆಂಡಿನಲ್ಲಿ ಜೀವನ್ ಮುಕ್ತಿ. ಬಾಬಾ ಸ್ವಯಂವೂ ಸಹ ರಾಕೆಟ್ ಆಗಿದ್ದಾರೆ. ಹೇಳ್ತಾರೆ, ನಾನು ನಿಮಗೆ ಓದಿಸಲು ಬಂದಿದ್ದೇನೆ, ಮತ್ತೆ ನಾನು ನನ್ನ ಮನೆಗೆ ಹೋಗುತ್ತೇನೆ. ಈ ಸಮಯದಲ್ಲಿ ಬಹಳ ಬ್ಯುಸಿಯಾಗಿದ್ದೇನೆ, ದಿವ್ಯ ದೃಷ್ಟಿದಾತ ಆಗಿದ್ದೇನೆ ಅಂದಾಗ ಭಕ್ತರನ್ನ ರಾಜಿ ಮಾಡಬೇಕಾಗುವುದು. ನಿಮಗೆ ವಿದ್ಯಾಭ್ಯಾಸ ಮಾಡಿಸುತ್ತೇನೆ, ಭಕ್ತರಿಗೆ ಮನಸ್ಸಾಗತ್ತೆ ಸಾಕ್ಷಾತ್ಕಾರವಾಗಬೇಕು ಅಂತ ಹೇಳಿ, ಅಥವಾ ಒಂದಲ್ಲ ಒಂದು ಭಿಕ್ಷೆಯನ್ನ ಬೇಡ್ತಿರ್ತಾರೆ ಭಗವಂತನ ಬಳಿ. ಎಲ್ಲರಿಗಿಂತ ಜಾಸ್ತಿ ಬೇಡ್ತಾರೆ ಜಗದಂಬೆಯ ಬಳಿ ಹೋಗ್ಬಿಟ್ಟು ಜಗದಂಬೆಯನ್ನ ಬೇಡ್ತಾರೆ.
ನೀವು ಜಗದಂಬೆ ಆಗಿದ್ದೀರಾ ಅಲ್ವಾ? ತಾವು ವಿಶ್ವದ ರಾಜ್ಯ ಭಾಗ್ಯವನ್ನ ಭಿಕ್ಷೆಯ ರೂಪದಲ್ಲಿ ಕೊಡುತ್ತೀರಾ. ಹ್ಮ್ ಭಿಕ್ಷೆ ಇನ್ನೇನೂ ಇಲ್ಲ ಕೊಡುವಂತಹದ್ದು. ತಂದೆ ಕೇವಲ ಹೇಳ್ತಾರ ಅಥವಾ ತಾವು ಕೇವಲ ಹೇಳ್ತೀರಾ. ತಂದೆಯನ್ನ ನೆನಪು ಮಾಡಿದಾಗ ವಿಕರ್ಮ ವಿನಾಶವಾಗತ್ತೆ, ಶಾಂತಿಧಾಮದಲ್ಲಿ ಹೊರಟು ಹೋಗುತ್ತೀರಾ. ಬಾಬಾ ಹೇಳ್ತಾರೆ, ನನ್ನನ್ನು ನೆನಪು ಮಾಡಿದ್ದೆ ಆದರೆ ನಾನು ಗ್ಯಾರಂಟಿ ಕೊಡುತ್ತೇನೆ, ನಿಮ್ಮ ಆಯುಷ್ಯು ಸಹ ಹೆಚ್ಚುವುದು. ಸತ್ಯಯುಗದಲ್ಲಿ ಮೃತ್ಯುವಿನ ಹೆಸರು ಗುರುತು ಇರುವುದಿಲ್ಲ. ಅದಾಗಿದೆ ಅಮರಲೋಕ, ಅಲ್ಲಿ ಮೃತ್ಯುವಿನ ಹೆಸರು ಇರುವುದಿಲ್ಲ. ಕೇವಲ ಒಂದು ಶರೀರವನ್ನು ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುತ್ತೇವೆ. ಇದಕ್ಕೆ ಮೃತ್ಯು ಅಂತ ಹೇಳಲಿಕ್ಕಾಗತ್ತಾ? ಅದಾಗಿದೆ ಅಮರ ಭೂತ್ಪುರಿ. ಸಾಕ್ಷಾತ್ಕಾರವಾಗತ್ತೆ, ನಮಗೆ ಮಗು ಆಗತ್ತೆ ಅಂತ ಹೇಳಿ ಅಲ್ಲಿ ದೇವತೆಗಳಿಗೆ ಸಾಕ್ಷಾತ್ಕಾರವಾಗತ್ತೆ, ಖುಷಿಯ ಮಾತಿರತ್ತೆ. ಈ ಬ್ರಹ್ಮ ಬಾಬರವ್ರಿಗೂ ಮನಸ್ಸಾಗತ್ತೆ, ಈಗ ನಾನು ಹೋಗಿ ಮಗುವಾಗಬೇಕೆಂದು. ಬಾಬರವ್ರಿಗೆ ಗೊತ್ತು ಸತ್ಯಯುಗದಲ್ಲಿ ಚಿನ್ನದ ಚಮಚ ಬಾಯಲ್ಲಿರತ್ತೆ ಎಂದು. ಬಾಬಾ ಹೇಳ್ತಾರೆ, ನಾನೊಬ್ಬರೇ ಬಹಳ ಮುದ್ದಾದಂತಹ ತಂದೆಗೆ ಮಗುವಾಗಿದ್ದೇನೆ. ಶಿವ ತಂದೆ ನನ್ನನ್ನು ದತ್ತು ಮಾಡಿಕೊಂಡಿದ್ದಾರೆ. ನಾನು ಬಹಳ ಅಪರೂಪದ ಮಗು ಅಂದಾಗ ಬಾಬಾ ಎಷ್ಟು ಪ್ರೀತಿ ಮಾಡುತ್ತಾರೆ, ಏಕದಂ ಪ್ರವೇಶ ಮಾಡುತ್ತಾರೆ. ಶಿವತಂದೆ ಬ್ರಹ್ಮರವರಲ್ಲಿ ಏಕದಂ ಪ್ರವೇಶ ಮಾಡಿದ್ದಾರೆ. ಇದು ಸಹ ಆಟವಾಗಿದೆ ಅಲ್ವಾ? ಆಟದಲ್ಲಿ ಸದಾ ಖುಷಿಯಾಗುವುದು. ಇದನ್ನು ತಿಳಿದುಕೊಂಡಿದ್ದೀರಾ? ಅವಶ್ಯವಾಗಿ ಬಹಳ ಬಹಳ ಭಾಗ್ಯಶಾಲಿ ರಥ ಇವರಾಗಿದ್ದಾರೆ ಬ್ರಹ್ಮ ಬಾಬಾ. ಅದಕ್ಕಾಗಿಯೇ ಗಾಯನವಿದೆ, ಶಿವತಂದೆ ಜ್ಞಾನಸಾಗರ ಇವರಲ್ಲಿ ಪ್ರವೇಶ ಮಾಡಿ ತಮಗೆ ಜ್ಞಾನ ಕೊಡುತ್ತಾರೆ ಎಂದು. ತಾವು ಮಕ್ಕಳಿಗಾಗಿ ಒಂದು ಖುಷಿ ಬಹಳ ಇರಬೇಕು. ಯಾವುದೆಂದರೆ ಭಗವಂತ ಬಂದು ನಮಗೆ ಓದಿಸುತ್ತಾರೆ, ಭಗವಂತ ಸ್ವರ್ಗದ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಾರೆ, ನಾವು ಅವರಿಗೆ ಮಕ್ಕಳಾಗಿದ್ದೇವೆ ಅಂದಾಗ ನಾವು ನರಕದಲ್ಲಿ ಯಾಕೆ ಇದ್ದೇವೆ? ಇದು ಯಾರ ಬುದ್ಧಿಯಲ್ಲಿಯೂ ಬರುವುದಿಲ್ಲ. ತಾವಂತೂ ಭಾಗ್ಯಶಾಲಿಗಳಾಗಿದ್ದೀರಾ, ವಿಶ್ವಕ್ಕೆ ಮಾಲೀಕರಾಗಲು ವಿದ್ಯಾಭ್ಯಾಸ ಮಾಡುತ್ತಿದ್ದೀರಾ. ಇಂತಹ ವಿದ್ಯಾಭ್ಯಾಸದ ಕಡೆ ಎಷ್ಟು ಗಮನ ಕೊಡಬೇಕು? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಇದೇ ಡಬಲ್ ಖುಷಿಯಲ್ಲಿ ಇರಬೇಕು. ಈಗ ಪ್ರಯಾಣ ಪೂರ್ಣ ಮಾಡಿದ್ದೇವೆ. ಮೊದಲು ನಾವು ನಮ್ಮ ಮನೆ ಶಾಂತಿಧಾಮದಲ್ಲಿ ಹೋಗುತ್ತೇವೆ, ನಂತರ ನಮ್ಮ ರಾಜಧಾನಿಯಲ್ಲಿ ಬರುತ್ತೇವೆ. ಎರಡನೇ ಪಾಯಿಂಟು, ತಲೆಯ ಮೇಲೆ ಏನೆಲ್ಲ ಜನ್ಮ ಜನ್ಮಾಂತರದ ಪಾಪದ ಹೊರೆ ಇದೆ ಅದನ್ನು ಭಸ್ಮ ಮಾಡಿಕೊಳ್ಳಬೇಕು. ದೇಹಾಭಿಮಾನದಲ್ಲಿ ಬಂದು ಯಾವುದೇ ವಿಕರ್ಮ ಮಾಡಬಾರದು.
ವರದಾನ: ಶ್ರೇಷ್ಠ ಸಂಕಲ್ಪಗಳ ಸಹಯೋಗದ ಮೂಲಕ ಸರ್ವರಲ್ಲಿ ಶಕ್ತಿ ತುಂಬುವಂತಹ ಶಕ್ತಿಶಾಲಿ ಆತ್ಮ ಆಗಿರಿ. ಶ್ರೇಷ್ಠ ಸಂಕಲ್ಪಗಳ ಸಹಯೋಗದ ಮೂಲಕ ಸರ್ವರಲ್ಲಿ ಶಕ್ತಿ ತುಂಬುವಂತಹ ಶಕ್ತಿಶಾಲಿ ಆತ್ಮ ಆಗಿರಿ. ವರದಾನದ ವಿಶ್ಲೇಷಣೆ: ಸದಾ ಶಕ್ತಿಶಾಲಿ ಭವ ವರದಾನ ಪ್ರಾಪ್ತಿ ಮಾಡಿಕೊಂಡು ಸರ್ವ ಆತ್ಮರಲ್ಲಿ ಶ್ರೇಷ್ಠ ಸಂಕಲ್ಪಗಳ ಮೂಲಕ ಬಲ ತುಂಬುವಂತಹ ಸೇವೆ ಮಾಡಿರಿ. ಹೇಗೆ ಈ ಕಾಲದ ಸೂರ್ಯನ ಶಕ್ತಿ ಜಮಾ ಮಾಡಿಕೊಂಡು ಅನೇಕ ಕಾರ್ಯಗಳನ್ನು ಸಫಲ ಮಾಡಲಾಗುವುದು, ಹಾಗೆಯೇ ಶ್ರೇಷ್ಠ ಸಂಕಲ್ಪಗಳ ಶಕ್ತಿ ಅಷ್ಟು ಜಮಾ ಆಗಿರಬೇಕು. ಅನ್ಯರ ಸಂಕಲ್ಪಗಳಲ್ಲಿ ಬಲ ತುಂಬಬೇಕು. ಈ ಸಂಕಲ್ಪ ಇಂಜೆಕ್ಷನ್ನಿನ ಕೆಲಸ ಮಾಡುವುದು, ಇದರಿಂದ ಆಂತರಿಕ ವೃತ್ತಿಯಲ್ಲಿ ಶಕ್ತಿ ಬರುವುದು. ಅಂದಾಗ ಈಗ ಶ್ರೇಷ್ಠ ಭಾವನೆ ಶ್ರೇಷ್ಠ ಸಂಕಲ್ಪಗಳಿಂದ ಪರಿವರ್ತನೆ ಮಾಡಬೇಕು. ಈ ಸೇವೆಯ ಅವಶ್ಯಕತೆ ಈಗ ಇದೆ. ಸ್ಲೋಗನ್: ಮಾಸ್ಟರ್ ದುಃಖ ಹರ್ತ ಆಗಿ ದುಃಖವನ್ನು ಸಹ ಆತ್ಮಿಕ ಸುಖದಲ್ಲಿ ಪರಿವರ್ತನೆ ಮಾಡಿಕೊಳ್ಳುವುದೇ ನಿಮ್ಮ ಶ್ರೇಷ್ಠ ಕರ್ತವ್ಯವಾಗಿದೆ. ಮಾಸ್ಟರ್ ದುಃಖ ಹರ್ತ ಆಗಿ ದುಃಖವನ್ನು ಸಹ ಆತ್ಮಿಕ ಸುಖದಲ್ಲಿ ಪರಿವರ್ತನೆ ಮಾಡಿಕೊಳ್ಳುವುದೇ ತಮ್ಮ ಶ್ರೇಷ್ಠ ಕರ್ತವ್ಯವಾಗಿದೆ. ಅವ್ಯಕ್ತ ಇಶಾರೆ: ಸಂಕಲ್ಪಗಳ ಶಕ್ತಿ ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿರಿ. ಕೆಲವು ಮಕ್ಕಳು ಆಗಾಗ ಬಹಳ ಆಟವನ್ನು ತೋರಿಸುತ್ತಾರೆ. ವ್ಯರ್ಥ ಸಂಕಲ್ಪಗಳು ಅಷ್ಟು ಫೋರ್ಸಿಂದ ಬರುತ್ತೆ, ಕಂಟ್ರೋಲೇ ಮಾಡೋಕ್ಕೆ ಆಗಲ್ಲ. ಆ ಸಮಯದಲ್ಲಿ ಹೇಳ್ತಾರೆ, ಏನು ಮಾಡೋದು, ಈ ರೀತಿ ಆಗ್ಬಿಡುತ್ತಲ್ವಾ, ನಿಲ್ಲಿಸ್ಲಿಕ್ಕಾಗಲಿಲ್ಲ, ಏನು ಬಂತು ಅದನ್ನು ಮಾಡಿಬಿಟ್ವಿ ಅಂತ ಹೇಳ್ತಾರೆ. ಆದರೆ ವ್ಯರ್ಥಕ್ಕೋಸ್ಕರ ಕಂಟ್ರೋಲಿಂಗ್ ಪವರ್ ಬೇಕು. ಹೇಗೆ ಒಂದು ಸ್ವ ಸಮರ್ಥ ಸಂಕಲ್ಪದ ಫಲ ಪದಮ ಗುಣ ಸಿಗತ್ತೆ, ಹಾಗೆಯೇ ಒಂದು ವ್ಯರ್ಥ ಸಂಕಲ್ಪದ ಲೆಕ್ಕಾಚಾರ ಉದಾಸ ಆಗುವಂಥದ್ದು, ದಿಲ್ಶಿಕಸ್ತಾಗುವಂಥದ್ದು, ಖುಷಿ ಮಾಯವಾಗುವಂಥದ್ದು, ಇದು ಸಹ ಒಂದಕ್ಕೆ ಬಹಳ ಪಟ್ಟು ಲೆಕ್ಕಾಚಾರದಿಂದ ಅನುಭವವಾಗುವುದು. ಒಂದು ವ್ಯರ್ಥ ಸಂಕಲ್ಪ ಬಂದರೂ ಅದರ ಫಲದ ರೂಪದಲ್ಲಿ ತುಂಬ ಖುಷಿ ಮಾಯ ಆಗತ್ತೆ, ಶಕ್ತಿ ಮಾಯ ಆಗತ್ತೆ, ಉದಾಸರಾಗುವುದು, ಮೂಡಾಫ್ ಆಗೋದು, ಬೇಜಾರಾಗೋದು, ಇದೆಲ್ಲ ಆಗತ್ತೆ ಅಂತಾರೆ ಬಾಬ್ರವ್ರು. ಹೇಗೆ ವಸ್ ಒಂದು ಶ್ರೇಷ್ಠ ಸಂಕಲ್ಪ ಇತ್ತು ಅಂದರೆ ಪದಮ ಗುಣದಷ್ಟು ಖುಷಿ ಇರುತ್ತೆ, ಶಕ್ತಿ ಇರುತ್ತೆ, ಉಮಂಗ ಇರುತ್ತೆ, ಬಾಬಾ ನೆನಪಿರತ್ತೆ. ಹಾಗೆ ವ್ಯರ್ಥನೂ ಕೂಡ ಒಂದಕ್ಕೆ ಬಹಳಷ್ಟು ಪಟ್ಟು ನಷ್ಟ ಮಾಡಿಸುತ್ತೆ. ಓಂ ಶಾಂತಿ.